ಗೆ ಸ್ವಾಗತ. ನೀನಾದೇನ ಸೀರಿಯಲ್ ಸೋಮವಾರದ ಸಂಚಿಕೆಯಲ್ಲಿ ನಡೆಯುವಂಥದ್ದು ಇವತ್ತಿನ ವಿಡಿಯೋ ಪ್ರೋಮೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು, ಇಲ್ಲಿ ವೇದ ಆಟೋ ತೊಗೋಬೇಕಂತ ಪ್ಲ್ಯಾನ್ ಮಾಡ್ತಾರೆ. ಒಂದು ವಾರದಲ್ಲಿ ದುಡ್ಡು ಅರೇಂಜ್ ಮಾಡ್ಬೇಕು, ಪ್ಲೀಸ್ ಸರ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವಾಗ ಜಸ್ಟ್ ದುಡ್ಡಿಲ್ಲ ಅಂತ. ಇಲ್ಲಮ್ಮ ನೀವು ಹೇಳಿದ್ರಂತ ಆಗಿದೆ ಅಂತ ಹೇಳ್ತಾರೆ. ಈಗ ಮನೇಲಿ ಪ್ರಾಬ್ಲಮ್ ಗೊತ್ತಾದಂಗೆ ವಸು ನನ್ನ ತಾಳಿನ ಅಡ ಇಟ್ಟು ದುಡ್ಡು ಕೊಡ್ತೀನಲ್ಲ ಅಂತ ಹೇಳ್ತಾರೆ. ಆ ಮಾತಿಗೆ ಎಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ಈ ಕಡೆ ಅಷ್ಟರಲ್ಲಿ ಮನೆಗೆ ಡಾಕ್ಯುಮೆಂಟ್ಸ್ನ ತೊಗೊಂಡು ಆಟೋ ಕೊಡುವಂಥ ಮ್ಯಾನೇಜರ್ ಬರ್ತಾರೆ. ಈಗ ಆಟೋ ಕೊಡಬೇಕಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ದುಡ್ಡು ಆಗಿದೆ, ಆದರೆ ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ದುಡ್ಡು ಕೊಡಲೇಬೇಕು. ಅದಕ್ಕೆ ನೀವು ಲೋನ್ ಮಾಡಬೇಕಂದ್ರೆ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯ್ ಇರ್ತಾರಲ್ಲ, ಅವ್ರು ಸಹಿ ಆಗಿದ್ದರೆ ಲೋನಿಗೆ ನೀವು ಅಪ್ಲೈ ಮಾಡಿದ್ದಕ್ಕೆ ನಾವು ಲೋನ್ ಕೊಡ್ಬೋದು ಅಂತ ಹೇಳ್ತಾರೆ. ಆಗ ಯಾರೂ ಅವ್ರ ಕಡೆ ಆ ಥರ ಅವ್ರು ಇರಲಿಲ್ಲಲ್ಲ, ಅಂದರೆ ಜಗನ್ನಾಥ್ ಮೇಷ್ಟ್ರು ಇರ್ತಾರೆ, ಬಟ್ ಅವ್ರು ಮಾಡ್ತಾರೆ ಅನ್ನೋದು ಇವ್ರ ಮನಸ್ಸಲ್ಲಿ ಇರಲ್ಲ. ಆದರೆ ಜಗನ್ನಾಥ್ ಮೇಷ್ಟ್ರು ಅದನ್ನು ಕೇಳಿಸ್ಕೊಂಡು ಬರ್ತಾರೆ. ನಾನಿದಕ್ಕೆ ಸಹಿ ಹಾಕ್ಬೋದಲ್ವಾ ಅಂತ ಕೇಳ್ತಾರೆ. ಆಗ ಒಂದು ಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. ಜಗನ್ನಾಥ್ ಮೇಷ್ಟ್ರು ಮಗನ ಬುದ್ಧಿವಂತಿಕೆ ಹಾಗೂ ಮಗ ಬೆಳೀತಾನಂದರೆ ತುಂಬ ಪ್ರೋತ್ಸಾಹ ಕೊಡುವಂಥ ಜಗನ್ನಾಥ್ ಮೇಷ್ಟ್ರು ವಿಕ್ರಮ್ಗೆ ಲೋನ್ ತೊಗೊಳಕ್ಕೆ ಸಹಾಯ ಮಾಡೋಕ್ಕೆ ಬಂದಿದ್ದಾರೆ. ಇಲ್ಲಿ ಜಗನ್ನಾಥ್ ಮೇಷ್ಟ್ರು ವಿಡಿಯೋ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಒಂದು ಕ್ಷಣ ತುಂಬ ಖುಷಿ ಪಡ್ತಿದ್ದಾರೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.